Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಇಂದಿನ ಸಂಚಿಕೆಯಲ್ಲಿ ಭವಿಷ್ಯ ಹುಷಾರಿಲ್ಲದೆ ಇದ್ದಾಗ ಭುವನ್ ಅವಳನ್ನು ತಾನೇ ಕೂತು ನೋಡಿಕೊಂಡು ಅವಳಿಗೆ ಆಫೀಸ್ಗೆ ಬರಬೇಡ, ರೆಸ್ಟ್ ಮಾಡು ಎಂದು ಆಫೀಸ್ಗೆ ಹೋಗಿರ್ತಾನೆ. ಮುಂದೆ ಭವಿಷ್ಯ ಎದ್ದು ತಿಂಡಿ ಮಾಡಿ ಸ್ವಲ್ಪ ಸಮಯ ರೆಸ್ಟ್ ಮಾಡಿ ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ಲು. ಆಫೀಸ್ನಲ್ಲಿ ಭುವನ್ ಭವಿಷ್ಯ ಕೆಲಸನೂ ಅವನೇ ಮಾಡ್ತಿದ್ದ. ಅವನಿಗೂ ವರ್ಕ್ ಪ್ರೆಷರ್ ಇತ್ತು. ತುಂಬ ಕೆಲಸ ಇದ್ದಿದ್ರಿಂದ ಬೆಳಗ್ಗೆ ಸ್ವಲ್ಪ ತಿಂಡಿ ಮಾಡಿ ಹೋಗಿದ್ದವನು ಇನ್ನೂ ಊಟದ ಕಡೆ ಮುಖ ಮಾಡಿರಲಿಲ್ಲ. ಅಷ್ಟು ಇನ್ವಾಲ್ವ್ ಆಗಿದ್ದ ವರ್ಕ್ನಲ್ಲಿ. ಭವಿಷ್ಯ ಮಧ್ಯಾಹ್ನ ತಾನೇ ಡ್ರೈವರ್ ಹತ್ರ ಭುವನ್ಗಾಗಿ ಊಟ ಕೊಟ್ಟು ಕಳಿಸಿದ್ಲು. ಭುವನ್ ಚೇಂಬರ್ಗೆ ಬಂದ ಅಂತ ಡ್ರೈವರ್ ಭವಿಷ್ಯ ಮೇಡಮ್ ಊಟ ಕೊಟ್ಟು ಕಳಿಸಿದ್ದಾರೆ ಎಂದು ಊಟದ ಜೊತೆಗೆ ಭವಿಷ್ಯ ಕೆಲವು ಫೈಲ್ಗಳನ್ನು ಕೊಟ್ಟು ಕಳಿಸಿದ್ಲು. ಅದನ್ನು ಕೊಟ್ಟು ಹೋಗ್ತಾನೆ. ಭುವನ್ ಅದನ್ನು ನೋಡಿ ಮನೇಲಿದ್ರೂ ಇವಳು ಕೆಲಸ ಮಾಡೋದು ಬಿಟ್ಟಿಲ್ಲ ಎಂದು ಊಟ ಮಾಡುತ್ತಾ ಭವಿಷ್ಯ ಊಟ ಮಾಡಿದ್ಲಾ ಎಂದು ಕೇಳಬೇಕು ಎಂದು ಭವಿಷ್ಯಗೆ ಕಾಲ್ ಮಾಡ್ದ. ಭವಿಷ್ಯ ಫೋನ್ ರಿಸೀವ್ ಮಾಡಿಲ್ಲ. ಅವರಮ್ಮ ಯಶೋದ ಅವ್ರಿಗೆ ಕಾಲ್ ಮಾಡಿ ಕೇಳ್ದ. ಈಗಿನೂ ಊಟ ಮಾಡಿ ನಿಮ್ಮಪ್ಪನ ಸ್ಟಡಿ ರೂಮ್ನಲ್ಲಿ ಕೆಲಸ ಮಾಡ್ತಿದ್ದಾಳೆ ಎಂದರು. ಭವಿಷ್ಯ ಮನೆಯಲ್ಲಿದ್ದು ಭುವನ್ ಅಷ್ಟೇ ಕೆಲಸ ಮಾಡಿದ್ದಳು. ಸಂಜೆ ಬೇಗ ಮನೆಗೆ ಬಂದ ಭುವನ್ ಭವಿಷ್ಯ ರೂಮ್ ನೋಡಿದ್ರೆ ಅಲ್ಲಿ ಅವಳು ಇರಲಿಲ್ಲ. ಸ್ಟಡಿ ರೂಮ್ನಲ್ಲಿ ನೋಡಿದ್ರೆ ಹುಡುಗಿ ಕೆಲಸ ಮಾಡ್ತಾ ಹಾಗೆ ಮಲಗಿದ್ದಾಳೆ. ಭುವನ್ ಅವಳು ಮಲಗಿದ್ದು ನೋಡಿ, ಈ ಹುಡುಗಿಗೆ ರೆಸ್ಟ್ ಮಾಡು ಅಂತ ಬಿಟ್ಟೋದ್ರೆ ಹೀಗೆ ಕೆಲಸ ಮಾಡ್ತಲೇ ಮಲಗಿದೆಯಲ್ಲ ಎಂದು ಭವಿಷ್ಯ ಎಂದು ಅವಳನ್ನು ಕರೆದ. ಹುಡುಗಿ ಮೊದಲೇ ಜ್ವರದಲ್ಲಿ ರೆಸ್ಟ್ ಇಲ್ಲದೆ ಕೆಲಸ ಮಾಡಿದ್ದೆ, ಈಗ ಕೆಲಸ ಮಾಡ್ತಾ ಸುಸ್ತಲ್ಲೇ ಮಲಗಿದ್ದಾಳೆ. ತಾನೇ ಅವಳನ್ನು ಎತ್ಕೊಂಡೋಗಿ ಬೆಡ್ ಮೇಲೆ ಮಲಗಿಸಿ ತಲೆ ಮುಟ್ಟಿ ನೋಡಿ ಇನ್ನೂ ಸ್ವಲ್ಪ ಫೀವರ್ ಇದೆ ಎಂದು ಅಲ್ಲೇ ಇದ್ದ ಟ್ಯಾಬ್ಲೆಟ್ ನೋಡಿದ್ರೆ ಒಂದೇ ಟೈಮ್ ತಗೊಂಡಿರೋದು, ಮತ್ತೆ ಟ್ಯಾಬ್ಲೆಟ್ನ ತಗೊಂಡೇ ಇಲ್ಲ. ಭುವನ್ ಫ್ರೆಶ್ ಆಗಿ ಬಂದು ಅವರ ಅಮ್ಮನ ಹತ್ರ ಹೋಗಿ, ನೀನಾದರೂ ಅವಳಿಗೆ ಟ್ಯಾಬ್ಲೆಟ್ ತಗೊಂಡ ಎಂದು ಕೇಳಬಾರ್ದೇನಮ್ಮ ಎಂದು ಅವಳಿಗೆ ಮತ್ತೆ ಜ್ವರ ಬಂದಿದೆ, ಏನಾದರೂ ಬಾಯಿಗೆ ಟೇಸ್ಟ್ ಸಿಗೋ ಥರ ತಿಂಡಿ ಮಾಡು, ಟ್ಯಾಬ್ಲೆಟ್ ತಗೊಳ್ಳಿ ಎಂದು ಹೋಗ್ತಾನೆ. ಭುವನ್ ಕೆಲಸ ಮಾಡ್ತಾ ಹಾಗೆ ಕೂತ. ಸ್ವಲ್ಪ ಸಮಯ ಬಿಟ್ಟು ಯಶೋದ ಅವರು ಊಟ ರೆಡಿ ಇದೆ ಬಾರೋ ಎಂದು ಕರೆಯಲು ಬಂದರು. ಭುವನ್ ಸರಿ ಬರ್ತೀವಿ ಎಂದು ಅವರಮ್ಮ ಒಳಗೋದ ಮೇಲೆ ಭವಿಷ್ಯ ಎದ್ದೇಳು ಎಂದ ಅವಳ ಭುಜ ಹಿಡಿದು. ಭವಿಷ್ಯ ತುಂಬ ನಿದ್ದೆ ಮಾಡ್ತಿದ್ಲು. ಮತ್ತೊಮ್ಮೆ ಅವಳನ್ನು ಎಚ್ಚರ ಮಾಡ್ದ ಭವಿಷ್ಯ ಕಣ್ಣು ಬಿಟ್ಟು ಭುವನ್ ಮುಖ ನೋಡಿ ಈಗ ಬಂದ್ರಾ ಎಂದಳು. ಕಣ್ಬಿಟ್ಟ ಹುಡುಗಿನ ಭುವನ್ ನಿಧಾನಕ್ಕೆ ಅವಳು ಕೂರೋಕೆ ಹೆಲ್ಪ್ ಮಾಡುತ್ತಾ, ನಾನು ಬಂದು ತುಂಬ ಸಮಯ ಆಯಿತು, ನೀನು ಯಾಕೆ ಟ್ಯಾಬ್ಲೆಟ್ ತಗೊಂಡಿಲ್ಲ, ಮತ್ತೆ ಫೀವರ್ ಬಂದಿದೆ, ನಾನು ರೆಸ್ಟ್ ಮಾಡು ಅಂತ ಹೇಳಿದ್ದು, ನೀನು ಹೀಗೆ ರೆಸ್ಟು ಇಲ್ಲದೆ ವರ್ಕ್ ಮಾಡಿದ್ರೆ ಇನ್ನೂ ಜಾಸ್ತಿ ಹೆಲ್ತ್ ಹಾಳಾಗುತ್ತೆ, ಅರ್ಥ ಮಾಡ್ಕೋ ಭವಿಷ್ಯ, ನೀನು ಹೀಗೆ ವರ್ಕ್ ಮಾಡಿ ಮಲಗಿದ್ರೆ ಇನ್ನೂ ಜಾಸ್ತಿ ವರ್ಕ್ ಪೆಂಡಿಂಗ್ ಉಳಿಯುತ್ತೆ, ಆಗ ಏನು ಮಾಡ್ತೀಯಾ?
ಒನ್ ಟು ಡಬಲ್ ಕೆಲಸ ಆಗತ್ತೆ, ಪ್ಲೀಸ್ ಕೆಲಸದ ಜೊತೆಗೆ ಆರೋಗ್ಯನೂ ನೋಡ್ಕೋ ಎಂದ ಗೊಡಸಾಗೆ. ಭವಿಷ್ಯ ಹ್ಞೂ ಎಂದಳು ತಲೆ ಆಡಿಸುತ್ತಾ. ಸರಿ ಎಂದ ಭುವನ್, ಈಗ ಬಾ ಊಟಕ್ಕೆ ಎಂದ. ಭವಿಷ್ಯಗೆ ಊಟದ ರುಚಿ ಗೊತ್ತಾಗದಿದ್ದಕ್ಕೆ ಹುಡುಗಿ ಜಾಸ್ತಿ ತಿನ್ನದೆ ಸ್ವಲ್ಪ ತಿಂದು ಸುಮ್ಮನಾಗುತ್ತಿದ್ಲು. ಭವಿಷ್ಯ, ಅದು ನನಗೆ ಊಟ ತಿನ್ನೋಕೆ ಆಗ್ತಿಲ್ಲ ಎಂದಳು. ಭುವನ್, ಗೊತ್ತು, ಅದಕ್ಕೆ ಅಮ್ಮನಿಗೆ ಬೇರೆ ಏನಾದರೂ ಮಾಡೋಕೆ ಹೇಳಿದ್ದೇನೆ ಬಾ ಎಂದು ಕೈ ಚಾಚಿದ. ಭವಿಷ್ಯ ಕೂತಲ್ಲೇ ನಿಧಾನಕ್ಕೆ ಪರವಾಗಿಲ್ಲ ಎದ್ದೇಳ್ತೀನಿ ಎಂದು ಎದ್ದ ಹುಡುಗಿಗೆ ತಲೆ ಒಮ್ಮೆಲೆ ಗಿರ್ರೆ ಎಂದಿದ್ದು. ತಕ್ಷಣ ತಲೆ ಹಿಡಿದು ನಿಂತ ಹುಡುಗಿ ನೋಡಿ ಭುವನ್ ಹುಷಾರು ಎಂದು ಅವಳನ್ನ ಬಳಸಿಡಿದ. ಭವಿಷ್ಯ ಅವನ ಈ ನಡೆ ನೋಡಿ ಕಣ್ಣು ಮುಚ್ಚಿದ ಹುಡುಗಿ ನಿಂತಲ್ಲೇ ಎವ್ರ್ಯಾಕೆ ನನ್ನ ಇಷ್ಟೊಂದು ಕೇರ್ ಮಾಡ್ತಿದ್ದಾರೆ ಎಂದು ಯೋಚಿಸೋಕೆ ಶುರು ಮಾಡಿದ್ಲು. ಭುವನ್ ಅವಳ ಕೆನ್ನೆ ತಟ್ಟಿ ಭವಿಷ್ಯ are you okay ಎಂದ. ಭವಿಷ್ಯ ಕಣ್ಬಿಟ್ಟು ಹ್ಞೂ ಎಂದು ಒಬ್ಬಳೇ ಸಂಭಾಳಿಸ್ಕೊಂಡು ನಿಂತಳು. ಭುವನ್ ಮುಖ ನೋಡ್ದ. ಭವಿಷ್ಯ ಓಕೆ ಎಂದಷ್ಟೇ ಹೇಳಿ ನಿಧಾನಕ್ಕೆ ಊಟದ ಟೇಬಲ್ ಕಡೆ ಬಂದ್ಲು. ಇನ್ನೂ ಸ್ವಲ್ಪ ಸುಸ್ತಿದ್ದರಿಂದ ಹುಡುಗಿಗೆ ಲೈಟಾಗಿ ತಲೆ ಸುತ್ತುತ್ತಿದೆ. ಊಟಕ್ಕಾಗಿ ಜ್ವರದಲ್ಲಿ ಬಾಯಿಗೆ ಹಿತ ಎನ್ನುವಂತೆ ಅವರಮ್ಮನಿಗೆ ಹೇಳಿ ಮೊದಲೇ ಮಾಡಿಸಿದ್ರಿಂದ ಅದನ್ನೇ ಊಟಕ್ಕೆ ಕೊಟ್ಟರು ಯಶೋಧ ಅವರು. ಆ ಊಟದಿಂದ ಭವಿಷ್ಯಗೆ ಸ್ವಲ್ಪ ಮಟ್ಟಿಗೆ ಬಾಯಿಗೆ ಟೇಸ್ಟ್ ಗೊತ್ತಾಗಿತ್ತು. ಊಟ ಮುಗಿಸಿ ಹಾಗೆ ಕೂತ ಹುಡುಗಿ ಮುಂದೆ ಕೂತ ಭುವನ್, ಹೊರಗೆ ಸ್ವಲ್ಪ ವಾಕ್ ಮಾಡ್ತೀಯಾ ಎಂದ. ಭವಿಷ್ಯ ಸ್ವಲ್ಪ ಎಂದಳು. ಇಬ್ಬರು ಸ್ವಲ್ಪ ದೂರ ಅಲ್ಲೇ ವಾಕ್ ಮಾಡುವಾಗ ಭುವನ್ ಇವತ್ತು ಆಫೀಸ್ನಲ್ಲಿ ಎಷ್ಟು ಕೆಲಸ ಆಗಿದೆ ಎಂದೆಲ್ಲ ಎಕ್ಸ್ಪ್ಲೈನ್ ಮಾಡ್ದ. ಭವಿಷ್ಯ ಎಲ್ಲ ಕೇಳ್ಕೊಂಡು ನಾಳೆ ನಾನು ಬರ್ತೀನಿ, ತುಂಬ ಸಮಯ ಇಲ್ಲ ನಮ್ಮಲ್ಲಿ, ಇನ್ಮುಂದೆ ಹೀಗೆಲ್ಲ ಎಲ್ತ್ ಬಗ್ಗೆ ಕೇರ್ಲೆಸ್ ಆಗಿರಲ್ಲ ಎಂದಳು. ಭುವನ್ ಓಕೆ, ಬಟ್ ಜ್ವರ ಬಿಟ್ಟಿದ್ರೆ ಮಾತ್ರ ಎಂದು ಒಳಗೆ ಬಂದರೂ ಭವಿಷ್ಯ ತನ್ನ ರೂಮ್ಗೆ ಹೋಗಿ ಮಲಗಿದ್ಲು. ಭುವನ್ ಅವನ ರೂಮ್ಗೆ ಹೋಗಿ ಮಲಗ್ದ. ಬಟ್ ಯಾಕೋ ಈ ಎರಡು ದಿನ ಅವಳಿಗಾಗಿ ಈ ರೂಮ್ ಕೊಟ್ಟಿದ್ದು ನೆನೆದು ಈ ರೂಮ್ನಲ್ಲಿ ಅವಳಿದ್ದಾಗ ಏನೋ ಒಂದು ಕಂಫರ್ಟ್ ಝೋನ್ ಎಂದುಕೊಂಡ. ಭವಿಷ್ಯ ಭುವನ್ ತನ್ನ ಜೊತೆ ಇಷ್ಟು ಸಾಫ್ಟ್ ಆಗಿ ನಡೆದುಕೊಳ್ಳೋದು ನೋಡಿ ಇವರು ಬದಲಾಗಿದ್ದಾರಾ, ಇಲ್ಲ ನನ್ನ ಬಳಿ ಇವರ ಆಸ್ತಿ ಇದೆ ಅನ್ನೋದಕ್ಕೋಸ್ಕರ ಹೀಗೆ ನಡೆದುಕೊಳ್ತಿದ್ದಾರಾ? ಅತ್ತೆ ಅವರಂತೂ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ, ಇದೇಗೆ ಸಾಧ್ಯ? ದುಡ್ಡಿದ್ರೆ ಮನುಷ್ಯನಿಗೆ ಎಷ್ಟು ಬೆಲೆ ಅಲ್ವಾ ಎಂದು ಮಹಾದೇವ, ನನಗೆ ಈ ದುಡ್ಡಿನ ವ್ಯಾಮೋಹ ಬೇಡಪ್ಪ, ಇದು ಇವತ್ತಿದ್ದು ನಾಳೆ ಇನ್ಯಾರಿಗೂ ಹೋಗುತ್ತೆ ಎಂದುಕೊಂಡು ಭುವನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಮಲಗಿದ್ಲು. ಭುವನ್ ರಾತ್ರಿ ಎರಡು ಬಾರಿ ಬಂದು ಜ್ವರ ಇದೆಯಾ ಎಂದು ನೋಡಿ ಹೋಗಿದ್ದ. ಈ ವಿಷಯ ಭವಿಷ್ಯಗೆ ಗೊತ್ತಿಲ್ಲ. ಎಂದಿನಂತೆ ಮಾರ್ನಿಂಗ್ ಎದ್ದ ಹುಡುಗಿಗೆ ಈಗ ಸ್ವಲ್ಪ ಬೆಟರ್ ಫೀಲ್ ಆಯಿತು. ಹಾಗಾಗಿ ಆಫೀಸ್ಗೆ ಹೊರಡಲು ರೆಡಿಯಾದ್ಲು. ಭುವನ್ ಇನ್ನೂ ಎರಡು ದಿನ ರೆಸ್ಟ್ ಮಾಡು ಎಂದರು ಕೇಳದೆ ಹುಡುಗಿ ಆಫೀಸ್ಗೆ ಹೊರಟು ನಿಂತಳು. ಭುವನ್ ತಾನೇ ಅವಳನ್ನ ಕಾರ್ನಲ್ಲಿ ಆಫೀಸ್ಗೆ ಕರೆದುಕೊಂಡು ಹೋಗ್ತಾನೆ. ಇವತ್ತು ಇಬ್ಬರು ಕನ್ಸ್ಟ್ರಕ್ಷನ್ ನಡೆಯೋ ಸ್ಥಳಕ್ಕೆ ಭೇಟಿ ನೀಡಿ ಭವಿಷ್ಯಗೆ ಅಲ್ಲಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದ. ಭವಿಷ್ಯಗೆ ಇದರ ಬಗ್ಗೆ ಅಷ್ಟಾಗಿ ಗೊತ್ತಾಗಿಲ್ಲ. ಹಾಗಾಗಿ ಹುಡುಗಿ ಹ್ಞೂ ಎಂದಷ್ಟೇ ಹೇಳಿ ಸುಮ್ಮನಾದಳು.
ಭುವನ್ ಕಾರ್ನಲ್ಲಿ ಕೂತು, ನಿನಗೆ ಏನೂ ಅರ್ಥ ಆಗಿಲ್ಲ ಅಲ್ವಾ ಎಂದ ಭವಿಷ್ಯ ಕಡೆ ನೋಡಿ. ಹುಡುಗಿ ಇಲ್ಲ ಎಂದು ಕತ್ತಾಡ್ಸಿದ್ಲು. ಭುವನ್, don't worry, ನಾನು ಹೇಳ್ಕೊಡ್ತೀನಿ, ಇದೆಲ್ಲ ಮುಗಿಲಿ ಎಂದು ಸುಮ್ಮನಾದ. ಏನಾದರೂ ಬಿಸ್ನೆಸ್ ಬಗ್ಗೆ ಗೊತ್ತಿದ್ದ ವಿಷಯನ ಭುವನ್ ಡೇಟಲಾಗಿ ಭವಿಷ್ಯಗೆ ಹೇಳ್ಕೊಡೋನು. ಹೊರಗಿನ ಮೀಟಿಂಗ್ ಅಂದರೆ ಭವಿಷ್ಯನೂ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಿದ್ದ. ಹೀಗೆ ಭುವನ್ ಭವಿಷ್ಯ ಬಿಸ್ನೆಸ್ ವಿಷಯವಾಗಿ ಮಾತಾಡ್ತಾ ಮೊದಲಿಗಿಂತ ಸ್ವಲ್ಪ ಮಟ್ಟಿಗೆ ಮಾತಾಡ್ತಿದ್ರು. ಈಗ ಎಲ್ಲೇ ಹೋಗಬೇಕು ಎಂದರೂ ಜೊತೆಯಲ್ಲೇ ಹೋಗ್ತಿದ್ರು. ಪುರೋಹಿತ್ ಮನೆಗೆ ಹೋಗಬೇಕು ಎಂದ ಹುಡುಗಿನ ನೀನು ಹೋಗಿರು, ನಾನು ಪಿಕ್ ಮಾಡ್ತೀನಿ ಎಂದು ಹೇಳಿ ಜಾಸ್ತಿ ಸಮಯ ಅವಳನ್ನು ಅಲ್ಲಿ ಇರಲು ಬಿಡದೆ ಪಿಕ್ ಮಾಡೋಕ್ಕೆ ಬರ್ತಿದ್ದ. ಇದು ಪುರೋಹಿತ ಫ್ಯಾಮಿಲಿಗೆ ಹಿಂಸೆ ಆಗ್ತಿತ್ತು. ಭವಿಷ್ಯ ಹೇಳಿದಂತೆ ಆರು ತಿಂಗಳಲ್ಲಿ ಇಬ್ಬರ ಕಷ್ಟದ ಫಲವಾಗಿ ಶೇರ್ ಹೋಲ್ಡರ್ಗಳಿಗೆ ಅವರವರ ಶೇರ್ಗಳನ್ನು ವಾಪಸ್ ಕೊಟ್ಟು ತಮ್ಮ ಮಾತನ್ನು ಉಳಿಸ್ಕೊಂಡ್ರು. ಈಗ ಧರ್ಮೇಂದ್ರ ಅವರ ಕಂಪನಿ ಪೂರ್ತಿಯಾಗಿ ಭವಿಷ್ಯ ಕೈ ಸೇರಿತು. ಅಶೋಕ್ ಪುರೋಹಿತ್ಗಂತೂ ಹುಡುಗಿ ಹೇಳ್ದಂತೆ ಮಾಡೇ ಬಿಟ್ಲು ಎನ್ನುವ ಹೆಮ್ಮೆ ಇದ್ರೂ ಇನ್ನೊಂದು ಕಡೆ ಹೇಗಾದರೂ ಮಾಡಿ ಭವಿಷ್ಯನ ನಮ್ಮ ಸೊಸೆ ಮಾಡಿಕೊಳ್ಳುವ ಕನಸು. ಎಲ್ಲ ಭುವನ್ ಮತ್ತೆ ಭವಿಷ್ಯಗೆ ವಿಶ್ ಮಾಡಿ ಓಡ್ತಾರೆ. ಭುವನ್ಗೆ ತುಂಬ ಖುಷಿಯಾಗಿತ್ತು ಅವತ್ತು. ಅದೇ ಖುಷಿಗೆ ಭವಿಷ್ಯನ ಎತ್ತಿ ಹಿಡಿದು ಒಂದು ರೌಂಡ್ ಸುತ್ತಿಸಿ ಖುಷಿ ವ್ಯಕ್ತಪಡಿಸಿದ್ದ. ಅದು ಇಡೀ ಸ್ಟಾಫ್ಗಳ ಮುಂದೆ. ಭವಿಷ್ಯ ಸಡನ್ ಆಗಿ ಇವನು ಹಾಗೆ ನಡೆದುಕೊಂಡಿದ್ದನ್ನು ನೋಡಿ ಶಾಕ್ ಆದರೂ ಸ್ಟಾಫ್ಗಳ ಮುಂದೆ ತೋರಿಸ್ಕೊಳ್ದೆ ನಗು ಕೆಳಗಿಳಿಸಿ ಎಂದಳು. ಭುವನ್ ಸ್ಟಾಫ್ಗಳಿಗೆ ಸಿಹಿ ಹಂಚಿ ನಿಮ್ಮ ಶ್ರಮದಿಂದ ನಾವು ಗೆದ್ದಿದ್ದೇವೆ ಎಂದು ಎಲ್ಲರಿಗೂ ಬೋನಸ್ ಅನೌನ್ಸ್ ಮಾಡ್ದ. ಸ್ಟಾಫ್ಗಳು ಕೂಡ ಖುಷಿಲಿ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ರು. ಇದು ಧರ್ಮೇಂದ್ರ ಕಂಪನಿಗೆ ಒಂದು ದೊಡ್ಡ ಸಂತಸದ ಖುಷಿಯಾಗಿತ್ತು. ಇನ್ಮುಂದೆ ಬರುವ ಪ್ರಾಫಿಟ್ ಪೂರ್ತಿ ಅವರದ್ದೇ ಆಗಿತ್ತು. ಒಂದು ರೀತಿ ಈ ಕಂಪನಿ ಫ್ರೀ ಬರ್ಡ್ ಥರ. ಭುವನ್ಗೆ ಭವಿಷ್ಯ ಇಂದನೇ ಇದೆಲ್ಲ ಆಗಿದ್ದು ಎನ್ನುವ ಫೀಲ್ ಜೊತೆಗೆ ಅವಳ ಬಗ್ಗೆ ಬೇರೆ ಥರದ ಫೀಲಿಂಗ್ ಸ್ಟ್ರಾಂಗ್ ಆಗಿ ಮಳೆಯೋಕೆ ಶುರುವಾಯಿತು. ಭವಿಷ್ಯ ಖುಷಿಯಲ್ಲಿ ಹಿಗ್ಗದೆ ದುಃಖದಲ್ಲಿ ಕುಗ್ಗದೆ ನಾರ್ಮಲ್ ಆಗೇ ಇದ್ಲು. ಭವಿಷ್ಯ ಅವತ್ತು ತಾನು ದೇವಸ್ಥಾನಕ್ಕೆ ಹೋಗಬೇಕು, ನೀವು ಮನೆಗೆ ಹೋಗಿ ಎಂದಳು. ಅವಳ ಮಾತಿಗೆ ಒಪ್ಪದ ಭುವನ್ ತಾನು ಅವಳ ಜೊತೆ ಶಿವನ ದೇವಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಶಾಂತಯುತವಾಗಿ ಕೂತು ಸ್ವಲ್ಪ ಸಮಯ ಧ್ಯಾನ ಮಾಡುವ ಹುಡುಗಿ ನೋಡ್ತಾ ಹಾಗೆ ನಿಂತವನ ಕಿವಿಗೆ ಯಾರೋ ಒಬ್ರು ಆ ಸ್ವಾಮೀಜಿ ಹೇಳೋದಲ್ಲ ನಿಜ ಎಂದು ಹೇಳೋದು ಅವನ ಕಿವಿಗೆ ಬಿತ್ತು. ಅವನು ಆ ಸ್ವಾಮೀಜಿ ಇರುವ ಸ್ಥಳಕ್ಕೆ ಹೋಗ್ತಾನೆ. ಅಲ್ಲಿ ಕಣ್ಮುಚ್ಚಿ ಧ್ಯಾನ ಮಾಡುತ್ತಿದ್ದ ಸ್ವಾಮೀಜಿ ನೋಡ್ದ. ಭುವನ್ ತಾನೇ ಕರೆದು ಸ್ವಾಮೀಜಿ ಎಂದ. ಅವರು ಕಣ್ಮುಚ್ಚೆ ಬಂದ ಉದ್ದೇಶ ಎಂದರು. ಭುವನ್ ಸುಮ್ಮನೆ ನಿಂತ. ಅವನಿಗೆ ಏನು ಕೇಳಬೇಕು ಎಂದು ಗೊತ್ತಾಗ್ಲಿಲ್ಲ. ಕೊನೆಗೆ ಸ್ವಾಮೀಜಿನೇ, ನೀನು ಏನು ಬಯಸ್ತಿದ್ಯೋ ಅದು ನನಗೆ ಅಷ್ಟು ಈಸಿಯಾಗಿ ಸಿಗಲ್ಲ. ಕೈಯಲ್ಲಿ ಇದ್ದ ಮಾಣಿಕ್ಯನ ಬಿಟ್ಟು ಮನೆಗೆ ಬಂದ ಮಾರಿನ ನಂಬಿದೆ. ಈಗ ಮತ್ತೆ ಆ ಮಾಣಿಕ್ಯ ಬೇಕು ಎಂದು ಆಸೆ ಪಡ್ತಿದೀಯಾ?
ಅವಳ ಜೀವನದ ಸಾರಥಿಯಾಗಲು ಪ್ರಾಣವನ್ನೇ ಪಣಕ್ಕಿಡಬೇಕಾಗುತ್ತೆ. ಅವಳು ಈಗ ಕೆಸರಲ್ಲಿ ಬಿದ್ದ ವಜ್ರ, ಅದನ್ನು ಯಾರು ಹುಡುಕಿ ಶುದ್ಧ ಮಾಡಿ ತೆಗೆದುಕೊಳ್ತಾರೋ ಅವರೇ ಆ ವಜ್ರಕ್ಕೆ ಮಾಲೀಕ ಎಂದರು. ಭುವನ್ಗೆ ಈಗ ತನ್ನ ಮನಸ್ಸು ಬಯಸ್ತಿರೋದು ಭವಿಷ್ಯನ ಎಂದು ಅರಿತುಕೊಂಡು, ಮೊದಲು ಅವನ ಅಪ್ಪ ಕೂಡ ಈ ಥರ ನಂಬುತ್ತಿದ್ರು. ಈಗ ಅವನ ಕಿವಿಗೆ ಯಾರೋ ಸ್ವಾಮೀಜಿ ಅಂತ ಹೇಳಿದ್ದಕ್ಕೆ ಸುಮ್ಮನೆ ಅಂತ ಬಂದಿದ್ದ. ಬಟ್ ಈಗ ಅವನ ಮನದಲ್ಲಿ ಅಡಗಿದ ಸತ್ಯಕ್ಕೆ ಉತ್ತರ ಕೊಟ್ಟಿದ್ರು. ಭುವನ್, ನಾನು ಏನು ಮಾಡಲಿ, ಅವಳು ನನ್ನ ಜೊತೆ ಲೈಫ್ ಲಾಂಗ್ ಇರಬೇಕು ಎಂದ. ಆ ಸ್ವಾಮೀಜಿ ಮತ್ತೇನೂ ಹೇಳಲೇ ಇಲ್ಲ, ಸುಮ್ಮನಾದ್ರು. ಭುವನ್ ಸ್ವಾಮೀಜಿ ಎಂದು ಎಚ್ಚರಿಸೋ ಪ್ರಯತ್ನ ಮಾಡ್ದ. ಅಷ್ಟೊತ್ತಿಗೆ ಅಲ್ಲೇ ಜೊತೆಯಲ್ಲಿದ್ದ ಒಬ್ಬ ಹುಡುಗ ಬಂದು, ಅವರು ಎಷ್ಟು ಹೇಳಬೇಕೋ ಅಷ್ಟೇ ಹೇಳೋದು, ಮತ್ತೆ ಕೇಳಬೇಕು ಎಂದರೆ ಮತ್ತೆ ಮುಂದಿನ ವಾರ ಬನ್ನಿ ಎಂದರು. ಭುವನ್ಗೆ ಅವ್ರು ಹೇಳಿದ್ದು ಅಷ್ಟಾಗಿ ಏನೂ ಅರ್ಥ ಆಗಲಿಲ್ಲ. ಏನೋ ಒಂದು ಸಿಕ್ಕಿತು, ಆದರೂ ಸಿಕ್ಕಿಲ್ಲ ಎನ್ನುವಂತೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.